ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಮಾರ್ಚ್ 10ರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ ಮತ್ತು ಒಳ್ಳೆಯದಾಗಲಿ. ಮಾರ್ಚ್ 10ರ ಪಂಚಾಂಗ ನೋಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ. ಈ ದಿನ ನೋಡ್ರಿ ಸೋಮವಾರ. ಸೂರ್ಯೋದಯ ಬಂದು ಬೆಳಗ್ಗೆ 6:29, ಸೂರ್ಯಾಸ್ತ 6:30, ಚಂದ್ರೋದಯ 3:22, ಚಂದ್ರಾಸ್ತ 3:43, ಹಗಲಿನ ಅವಧಿ 12:01 ನೋಡ್ರಿ. ಮತ್ತು ಈ ದಿನದ ತಿಥಿ ಬಂದು ಶುಕ್ಲ ಪಕ್ಷದ ಏಕಾದಶಿ ತಿಥಿ ಐತಿ. ಇವತ್ತು 7:46ದವರೆಗೆ ಇರುತ್ತೆ. ಆ ನಂತರ ಶುಕ್ಲ ಪಕ್ಷದ ದ್ವಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ಏನಪ್ಪ ಅಂದ್ರೆ ಸರ್ವತ್ರ ಏಕಾದಶಿ ಇದೆ, ಅಂದರೆ ಅಮಲಕ್ಕಿ ಏಕಾದಶಿ ಅಂತಾರೆ. ಈ ಏಕಾದಶಿ ಐತೆ ನೋಡ್ರಿ ಇವತ್ತು. ಏಕಾದಶಿ ವಿಡಿಯೋ ಸ್ವಲ್ಪ ಒಂದೆರಡು ದಿವಸ ಬಿಸಿ ಇದೆ, ಮಾಡೋಕ್ಕಾಗಿಲ್ಲ. ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ನಕ್ಷತ್ರ ಪುಷ್ಯ ನಕ್ಷತ್ರ, ಇದು ನಾಳೆ 12:52ದವರೆಗೆ ಇರುತ್ತೆ. ಅದಾದಮೇಲೆ ಆಶ್ಲೇಷ ನಕ್ಷತ್ರ ಪ್ರಾರಂಭ ಆಗುತ್ತೆ. ಪುಷ್ಯ 1 ಇದು 6:07ದವರೆಗೆ ಇರುತ್ತೆ. ಪುಷ್ಯ 2 ಇದು 12:21ದವರೆಗೆ ಇರುತ್ತೆ. ಪುಷ್ಯ 3 ಇದು 6:36ದವರೆಗೆ ಇರುತ್ತೆ. ಅದೇ ಥರ ಪುಷ್ಯ 4 ಇದು 12:52ದವರೆಗೆ ಇರುತ್ತೆ. ಈ ದಿನ ಯೋಗ ಬಂದು ಶೋಭನ ಯೋಗ, ಇದು 1:56ದವರೆಗೆ ಇರುತ್ತೆ. ಆದ ನಂತರ ಅತಿಗಂಡ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ದಿನದ ಯೋಗ ಮತ್ತು ನಕ್ಷತ್ರ ಇದು. ಈ ದಿನ ಕರಣ ಮತ್ತು ಕಾಲಗಳನ್ನು ನೋಡೋದಾದರೆ ಪ್ರಥಮ ಕರಣ ವಿಷ್ಟಿ ಇದು 7:46ದವರೆಗೆ ಇರುತ್ತೆ. ದ್ವಿತೀಯ ಕರಣ ಭವ ಇದು 7:57ದವರೆಗೆ ಇರುತ್ತೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಕಟಕ ರಾಶಿ. ರಾಹುಕಾಲ ಈ ದಿನ 7:59ರಿಂದ 9:29ದವರೆಗೆ ಇರುತ್ತೆ. ಗುಳಿಕ ಕಾಲ 2 ಗಂಟೆಯಿಂದ 3:30 ಇರುತ್ತೆ. ಯಮಗಂಡ ಕಾಲ 10:59ರಿಂದ 12:29ದವರೆಗೆ ಇರುತ್ತೆ ನೋಡಿರಿ. ದುರ್ಮುಹೂರ್ತ 12:53ರಿಂದ 1:42ದವರೆಗೆ ಇರುತ್ತೆ. ಅಮೃತ ಕಾಲ 3:18ರಿಂದ 4:06ದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಅಮೃತ ಕಾಲ, ರಾಹುಕಾಲ, ಗುಳಿಕ ಕಾಲದ ಮಾಹಿತಿ. ಮತ್ತು ಈ ದಿನದ ಶುಭ ಸಮಯಗಳು ಯಾವುದ್ಯಾವುದಿದೆ ಅನ್ನೋದನ್ನು ನೋಡೋಣ. ಈ ದಿನದ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಬೆಳಗ್ಗೆ 4 ಗಂಟೆ 52 ನಿಮಿಷದಿಂದ 5 ಗಂಟೆ 40 ನಿಮಿಷದವರೆಗೆ. ವಿಜಯ ಮುಹೂರ್ತ 2 ಗಂಟೆ 30 ನಿಮಿಷದಿಂದ 3 ಗಂಟೆ 18 ನಿಮಿಷದವರೆಗೆ. ಅಬ್ಜಿನ್ ಕಾಲ 12 ಗಂಟೆ 5 ನಿಮಿಷದಿಂದ 12 ಗಂಟೆ 53 ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ 6 ಗಂಟೆ 22 ನಿಮಿಷದಿಂದ 6 ಗಂಟೆ 34 ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಶುಭ ಸಮಯದ ಮಾಹಿತಿ. ಈ ಪಂಚಾಂಗದ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.